ಹಲೋ, ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಹನ್ನೊಂದನೇ ಮ ಹನ್ನೊಂದನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ಆಗುವಂಥ ಒಂದು ಲಾಭ ಅಥವಾ ನಿಮಗೆ ಆಗುವಂಥ ಒಂದು ಅರ್ನಿಂಗ್ ಗಳಿಕೆ ಅದು ಹೇಗೆ ಜಾತಕದಲ್ಲಿ ಇರ್ತದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜಾತಕದಲ್ಲಿ ಹನ್ನೊಂದನೇ ಮನೆ ಅಂತ ಹೇಳಿದ್ರೆ ಅದು ಲಾಭಸ್ಥಾನ. ಈ ಹನ್ನೊಂದನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ಯಾವ ಥರ ಒಂದು ಲಾಭ ಸಿಗ್ತದೆ ಅಂತ ನೋಡ್ಬೋದು. ಇದು ಯಾವ ಥರ ಅಂತ ಚೆಕ್ ಮಾಡೋಣ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇವತ್ತು ಇದು ಲಗ್ನ, ಮಿಥುನ ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಒಂದನೇ ಮನೆ. ಇಲ್ಲಿಂದ ಹನ್ನೊಂದನೇ ಮನೆ, ಹನ್ನೊಂದನೇ ಮನೆ, ಹನ್ನೊಂದನೇ ಮನೆ ಅಂತ ಹೇಳಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಇದು ಹನ್ನೊಂದು ಮನೆ ಆಗುತ್ತೆ. ಇಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ಯಾವ ಥರ ಒಂದು ಪ್ರಾಫಿಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಏನಾದರೂ ಒಂದು ವೇಳೆ ರವಿ ಇದ್ದರೆ, ಹನ್ನೊಂದನೇ ಮನೇಲಿ ರವಿ ಇದ್ದರೆ ಸರ್ಕಾರಿ ಕ್ಷೇತ್ರದ ಮೂಲಕ ಲಾಭ ಆಗ್ಬೋದು ನಿಮಗೆ. ನಂತರ ಫಾದರ್ ಮೂಲಕ ಲಾಭ ಆಗ್ಬೋದು, ತಂದೆ ಮೂಲಕ ಲಾಭ ಆಗ್ಬೋದು, ರಾಜಕೀಯದ ಮೂಲಕ ಲಾಭ ಆಗ್ಬೋದು ಲಾಭ ಆಗ್ಬೋದು. ಇಲ್ಲಿ ರವಿ ಇದ್ದರೆ ತಂದೆ ಮೂಲಕ ಕೂಡ ತುಂಬ ಲಾಭ ಆಗುವ ಚಾನ್ಸ್ ಇರ್ತದೆ. ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ ನಿಮಗೆ ತಾಯಿಯ ಮೂಲಕ ಲಾಭ ಆಗ್ಬೋದು. ಆಮೇಲೆ ಆಹಾರದ ಮೂಲಕ ಲಾಭ ಆಗ್ಬೋದು, ಅಂದರೆ ಫುಡ್ ಬಿಸ್ನೆಸ್ ಮೂಲಕ ಲಾಭ ಆಗ್ಬೋದು. ನಂತರ ಸ್ನೇಹಿತರ ಮೂಲಕ ಕೂಡ ಲಾಭ ಆಗ್ಬೋದು ಇಲ್ಲಿ ಚಂದ್ರ ಇದ್ದರೆ. ಮತ್ತು ಸ್ತ್ರೀ ಕಡೆಯಿಂದ ಕೂಡ ಲಾಭ ಆಗ್ಬೋದು. ಚಂದ್ರ ಅಂದರೆ ಸ್ತ್ರೀಗ ಕಾರಕ. ನಂತರ ಇಲ್ಲೇನಾದರೂ ಮಂಗಳ ಗ್ರಹ ಇದ್ದರೆ ಇಲ್ಲೇನಾದರೂ ಮಂಗಳ ಗ್ರಹ ಇದ್ದರೆ ಸಹೋದರರ ಮೂಲಕ ಲಾಭ ಆಗ್ಬೋದು ನಿಮಗೆ. ಆಮೇಲೆ ರಿಯಲ್ ಎಸ್ಟೇಟ್ ಮೂಲಕ ಲಾಭ ಆಗ್ಬೋದು, ಭೂಮಿ ಸಂಬಂಧಿತ ವ್ಯವಹಾರದ ಮೂಲಕ ಲಾಭ ಆಗ್ಬೋದು. ಆಮೇಲೆ ಕಮ್ಯುನಿಕೇಷನ್ ಮೂಲಕ ಕೂಡ ಲಾಭ ಆಗ್ಬೋದು ಇಲ್ಲಿ ಮಂಗಳಿದ್ದರೆ. ಮಾರ್ಕೆಟಿಂಗ್ ಫೀಲ್ಡಲ್ಲಿ ಕೂಡ ಲಾಭ ಆಗುವಂಥ ಚಾನ್ಸ್ ಇರ್ತದೆ. ನಂತರ ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಏನಾದರೂ ಬುಧ ಗ್ರಹ ಇದ್ದರೆ, ನಿಮಗೆ ಬುಧ ಗ್ರಹ ಇದ್ದರೆ ಕಮ್ಯುನಿಕೇಷನ್ ಮೂಲಕ ಲಾಭ ಆಗ್ಬೋದು, ಜ್ಞಾನದ ಮೂಲಕ ಇದಾಗ್ಬೋದು, ಕಲಿಕೆಯ ಮೂಲಕ ಲಾಭ ಆಗ್ಬೋದು, ಸೋದರಿಯಿಂದ ಲಾಭ ಆಗ್ಬೋದು, ಮತ್ತು ಫ್ರೆಂಡ್ಸ್ ಕಡೆಯಿಂದ ಕೂಡ ಲಾಭ ಆಗ್ಬೋದು. ನಂತರ ಇಲ್ಲಿ ಏನಾದರೂ ಗುರುಗ್ರಹ ಇದ್ದರೆ, ಹನ್ನೊಂದನೇ ಮನೆಯಲ್ಲಿ ಏನಾದರೂ ಗುರುಗ್ರಹ ಇದ್ದರೆ ನಿಮಗೆ ನಿಮ್ಮ ಒಂದು ಜ್ಞಾನದ ಮೂಲಕ ಲಾಭ ಆಗ್ಬೋದು, ನಿಮ್ಮ ಬುದ್ಧಿವಂತಿಕೆ ಮೂಲಕ ಲಾಭ ಆಗ್ಬೋದು, ಮತ್ತು ಮಹತ್ವಾಕಾಂಕ್ಷೆಯ ಮೂಲಕ ಲಾಭ ಆಗ್ಬೋದು. ಇಲ್ಲಿ ಗುರು ಇದ್ದರೆ ಇಲ್ಲಿ ಗುರು ಇದ್ದರೆ ನಿಮ್ಮ ಒಂದು ಟೀಚರ್ ಮೂಲಕ ಲಾಭ ಆಗ್ಬೋದು, ಮತ್ತು ನಿಮ್ಮ ಒಂದು ಧರ್ಮ ಧಾರ್ಮಿಕ ಕಾರ್ಯದ ಮೂಲಕ ಕೂಡ ಲಾಭ ಆಗ್ಬೋದು. ನಂತರ ಇಲ್ಲಿ ಏನಾದರೂ ಹನ್ನೊಂದನೇ ಮನೇಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ನಿಮಗೆ ಸ್ತ್ರೀ ಮೂಲಕ ಲಾಭ ಆಗ್ಬೋದು, ನಿಮ್ಮ ಹೆಂಡತಿಯ ಮೂಲಕ ಲಾಭ ಆಗ್ಬೋದು. ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಶುಕ್ರ ಇದ್ದರೆ ಸೌಂದರ್ಯ ಸೌಂದರ್ಯ ಪರಿಕರಗಳ ಮೂಲಕ ಲಾಭ ಆಗ್ಬೋದು, ಸೌಂದರ್ಯ ಶಾಪ್ ಮೂಲಕ ಲಾಭ ಆಗ್ಬೋದು, ವೆಹಿಕಲ್ ಮೂಲಕ ಲಾಭ ಆಗ್ಬೋದು.
ಕಂಫರ್ಟ್ ಮನೆ ಮೂಲಕ ಲಾಭ ಆಗ್ಬೋದು. ನಂತರ ಇಲ್ಲಿ ಹನ್ನೊಂದರ ಮನೆಯಲ್ಲಿ ಏನಾದರೂ ಶನಿಗ್ರಹ ಇದ್ದರೆ, ಹನ್ನೊಂದರ ಮನೆಯಲ್ಲಿ ಶನಿಗ್ರಹ ಇದ್ದರೆ ನಿಮ್ಮ ನಿಷ್ಠೆಯ ಮೂಲಕ ಲಾಭ ಆಗ್ಬೋದು, ನಿಮ್ಮ ನ್ಯಾಯದ ಮೂಲಕ ಲಾಭ ಆಗ್ಬೋದು, ನಿಮ್ಮ ಒಂದು ಪ್ರಾಮಾಣಿಕತೆಯ ಮೂಲಕ ಲಾಭ ಆಗ್ಬೋದು, ನಿಮ್ಮ ವಿನಮ್ರತೆಯ ಮೂಲಕ ಲಾಭ ಆಗ್ಬೋದು, ನಿಮ್ಮ ಒಂದು ಕೆಲಸದ ಮೂಲಕ ಲಾಭ ಆಗ್ಬೋದು. ನಂತರ ಹನ್ನೊಂದರ ಮನೆಯಲ್ಲಿ ಏನಾದರೂ ರಾಹುಗ್ರಹ ಇದ್ದರೆ, ಹನ್ನೊಂದರ ಮನೆಯಲ್ಲಿ ರಾಹುಗ್ರಹ ಇದ್ದರೆ ನಿಮಗೆ ಅಂಗವೈಕಲ್ಯರ ಮೂಲಕ ಲಾಭ ಆಗ್ಬೋದು, ನಿಮಗೆ ದಾನದ ಮೂಲಕ ಲಾಭ ಆಗ್ಬೋದು. ನೀವು ಹೆಚ್ಚು ಹೆಚ್ಚು ದಾನ ಮಾಡೋದ್ರ ಮೂಲಕ ಕೂಡ ನಿಮಗೆ ಲಾಭ ಆಗ್ಬೋದು, ರಾಜಕೀಯದ ಮೂಲಕ ಕೂಡ ಲಾಭ ಆಗ್ಬೋದು. ನಂತರ ಹನ್ನೊಂದರ ಮನೇಲಿ ಏನಾದರೂ ಕೇತು ಇದ್ದರೆ ನಿಮಗೆ ಸ್ಪಿರಿಚುವಲ್ ಮೂಲಕ ಲಾಭ ಆಗ್ಬೋದು, ತಾಯಿ ತಂದೆ ಕುಟುಂಬದವರ ಮೂಲಕ ಲಾಭ ಆಗ್ಬೋದು, ಆಮೇಲೆ ಶರಣಾಗತಿಯ ಮೂಲಕ ಲಾಭ ಆಗ್ಬೋದು, ಸ್ಪಿರಿಚುವಲ್ ಫೀಲ್ಡಲ್ಲಿ ಹೆಚ್ಚು ಲಾಭ ಆಗ್ಬೋದು, ಮತ್ತು ಒಂದು ಸೀಕ್ರೆಟ್ ವಿಷಯದಲ್ಲಿ ಕೂಡ ಲಾಭ ಆಗ್ಬೋದು. ಇದು ಹನ್ನೊಂದರ ಮನೆಯಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಲಾಭ, ನಿಮಗೆ ಆಗುವಂಥ ಒಂದು ಲಾಭ ಅಥವಾ ಗಳಿಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ WhatsApp ಮಾಡಿ ನೀವು ನಿಮ್ಮ ಒಂದು ಸಂದೇಹವನ್ನು ಕೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.